ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಯಾರು subscribe ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ಖಂಡಿತ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ಭಾರ್ಗವಿ ಮತ್ತು ಅವರಮ್ಮ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ಭಾರ್ಗವಿ ತಾಯಿ, ಭಾರ್ಗವಿ ಏನೇ ಆಗಲಿ ಈ ಕೇಸ್ನ ನೀನು ಬಿಡೋಕೆ ಹೋಗಬೇಡ, ನನಗೂ ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗೋಗಿದೆ, ಇನ್ನು ಮುಂದೆ ಈ ಥರ ಯಾವುದೂ ಆಗಲ್ಲ, ನೀನು ಈ ಕೇಸ್ನ ಗೆಲ್ಲೇಬೇಕು, ನಿಮ್ಮ ಅಪ್ಪನಿಗಾಗಿರೋ ಅವಮಾನನ ನೀನು ಸಹಿಸ್ಕೊಂಡು ಸುಮ್ಮನೆ ಇರಬಾರ್ದು, ಆ ಜೆ ಪಿಗೆ ನೀನು ಒಳ್ಳೆ ಪಾಠ ಕಲಿಸ್ಬೇಕು. ನಿಮಗೆ ನೆನಪಿದೆಯಾ, ನೀವು ಚಿಕ್ಕವರಿದ್ದಾಗ ಬೃಂದ ಮತ್ತು ನೀನು ಆಟ ಆಡೋಕ್ಕೆ ಹೋಗಿ ಮನೆಗೆ ಬಂದಾಗ ನಡುಗ್ತಾ ಕೂತಿರುವಾಗ ಏನಾಯ್ತಮ್ಮ ಅಂತ ಕೇಳಿದರೆ ನಾನು ನಿಮಗೆ ಹೇಳೋಕ್ಕಾಗದೆ ಸುಮ್ಮನೆ ಇರ್ತಾ ಇದ್ದೆ. ಅದಕ್ಕೆಲ್ಲ ಏನು ಕಾರಣ ಗೊತ್ತಮ್ಮ? ಆ ಜೆ ಪಿನೇ. ಒಂದಿನ ಅಚಾನಕ್ಕಾಗಿ ನಿಮ್ಮಪ್ಪ ಮನೆಗೆ ಬಂದು ಇನ್ನು ಮುಂದೆ ನಾನು ಕೋರ್ಟಿಗೆ ಹೋಗಲ್ಲ ಅಂದಾಗ ಅದೆಷ್ಟು ಸಂಕಟ ಅನುಭವಿಸಿದ್ದೀನೋ ನನಗೇ ಗೊತ್ತು. ಅದೆಷ್ಟೋ ಬಾರಿ ಮೂರೊತ್ತು ಊಟಕ್ಕಿಲ್ಲದೆ ಬರೀ ಹೊಟ್ಟೆಲಿ ಮಲಗಿದ್ದೀವಿ. ಅದೆಲ್ಲ ನೆನೆಸ್ಕೊಂಡ್ರೆ ನಂಗೆ ಸಂಕಟ ಆಗುತ್ತೆ ಕಣೆ. ಆದರೆ ಇವತ್ತು ಆ ಜೆ ಪಿನ ಸೋಲ್ಸೋಕೆ, ಅವನ ಎದುರಾಳಿಯಾಗಿ ನಿಲ್ಲೋಕೆ ನನ್ನ ಮಗಳು ಭಾರ್ಗವಿ ನಿಂತಿದ್ದಾಳೆ ಅಂದಮೇಲೆ ನನಗೆ ಯಾವುದೂ ಭಯ ಇಲ್ಲ ಕಣೆ. ನೀನು ಈ ಕೇಸ್ನ ಯಾವತ್ತೂ ಬಿಡಬಾರ್ದು, ನಿಮ್ಮಪ್ಪನಿಗೆ ಅವಮಾನ ಮಾಡಿ ಮೂಲೆ ಗುಂಪು ಮಾಡಿದವ್ರನ್ನ ನೀನು ಯಾವತ್ತೂ ಬಿಡಬಾರ್ದು ಅಂತ ಹೇಳಿದಾಗ ಭಾರ್ಗವಿ ತಂದೆ ಬಂದು, ಏ ಪೂರ್ಣಿ, ಏನೇ ಮಾತಾಡ್ತಾ ಇದೀಯಾ? ನನ್ನ ಕಷ್ಟ ನಾನು ನಿನ್ನ ಮುಂದೆ ಹೇಳ್ಕೊಂಡಿದ್ದು ನನ್ನ ಮಗಳನ್ನ ಜೆ ಪಿ ವಿರುದ್ಧ ಎತ್ಕಟ್ಲಿ ಅಂತ ಅಲ್ಲ, ಅರ್ಥ ಮಾಡ್ಕೋ, ಇದನ್ನೆಲ್ಲ ಅವಳಿಗೆ ಯಾಕೆ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಯಾಕಪ್ಪ ಹೀಗೆಲ್ಲ ಮಾತಾಡ್ತಾ ಇದೀಯಾ? ಇಷ್ಟು ದಿನ ನಿಮಗೆಲ್ಲ ತೊಂದರೆ ಕೊಟ್ಟಿರೋ ಆ ಜೆ ಪಿನ ನಾನು ಸುಮ್ಮನೆ ಬಿಡಬೇಕಾ ಅಂತ ಹೇಳಿದಾಗ, ಪುಟಿ ನಿನಗೆಲ್ಲ ಗೊತ್ತಿಲ್ಲ, ಅವನು ತುಂಬ ಕೆಟ್ಟೋನಮ್ಮ, ಅವನೇನು ಮಾಡೋಕ್ಕೂ ಹೇಸಲ್ಲ, ನೋಡ್ತಾ ಇರು, ಆ ಸಂಧ್ಯನ ಜೀವನನ ಹಾಳು ಮಾಡಿಬಿಡ್ತಾನೆ. ನಾನು ಪಟ್ಟಿರೋ ಕಷ್ಟ ಅವಮಾನನ ನೀನು ಪಡಬೇಡಮ್ಮ, ನನಗೆ ಬಂದಿರೋ ಕಷ್ಟ ನಿನಗೆ ಬರಬಾರ್ದು, ಅರ್ಥ ಮಾಡ್ಕೋ, ಈ ಕೇಸ್ನ ದಯವಿಟ್ಟು ಬಿಟ್ಬಿಡು, ನಮ್ಗೆ ಯಾವುದ್ರದ್ದು ಸವಾಸನೇ ಬೇಡ, ಬೇಕಾದರೆ ಮದುವೆ ಮಾಡಿಕೊಂಡು ಮಕ್ಕಳು ಮಾಡಿಕೊಂಡು ಆರಾಮಾಗಿದ್ಬಿಡು, ಇದೆಲ್ಲ ನಮಗೆ ಬೇಡಮ್ಮ ಅಂತ ಹೇಳಿದಾಗ, ಇಲ್ಲ ಅಪ್ಪ, ಅವಾಗಿಂದೇ ಒಂದು ಲೆಕ್ಕ ಇವಾಗಿಂದೇ ಒಂದು ಲೆಕ್ಕ, ಈ ಭಾರ್ಗವಿ ಎಲ್ ಎಲ್ ಬಿ ಯಾವತ್ತೂ ಸೋಲಲ್ಲಪ್ಪ, ನಾನು ನಿನ್ನ ಮಗಳು, ನೋಡ್ತಾ ಇರು, ಆ ಜೆ ಪಿ ಸರ್ನ ಸೋಲಿಸ್ತೇ ಬಿಡಲ್ಲ ಅಂತ ಅಮ್ಮನಿಗೆ ಪ್ರಮಾಣ ಮಾಡ್ತಾಳೆ. ಈ ಕಡೆ ಜೆ ಪಿ ಕಾಲ್ನಲ್ಲಿ ಮಾತಾಡ್ತಾ ಇರ್ತಾನೆ. ಆ ಕಡೆಯಿಂದ ಶ್ಯಾಮ್ ಜೊತೆ ಮಾತಾಡುವಾಗ, ಆ ಸಂಧ್ಯಾ ಸಿಕ್ಕಿದ್ಲೇನೋ ಅಂತ ಕೇಳಿದಾಗ, ಇಲ್ಲ ಸರ್, ಅವಳು ಇನ್ನೂ ಸಿಕ್ಕಿಲ್ಲ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾನೆ ಶ್ಯಾಮ್. ಈ ಕಡೆ ಮನೇಲಿ ಶ್ಯಾಮ್ ಮಾತಾಡೋದನ್ನು ಕೇಳಿ ಶರಣ್ ಬಂದು, ಯಾಕೆ ಶ್ಯಾಮ್ ಏನಾಗಿದೆ, ಯಾಕೆ ಡಲ್ಲಾಗಿದ್ದೀರಾ ಅಂತ ಕೇಳಿದಾಗ, ಭಾರ್ಗವಿ ಎಲ್ ಎಲ್ ಬಿ ಅಂತ ಒಬ್ಳು ಹುಡುಗಿ ಇದ್ದಾಳೆ, ಅವಳಿಂದನೇ ನಮ್ಗೆ ಇಷ್ಟೆಲ್ಲ ತೊಂದರೆ ಆಗ್ತಾ ಇರೋದು, ನಿಮ್ಮ ಅಪ್ಪನ ಕೇಸಿಗೆ ಅಡ್ಡ ಹಾಕಿರೋದು ಅವಳೇ ಅಂತ ಹೇಳಿದಾಗ, ಏನು ಭಾರ್ಗವಿನಾ ಇದೆಲ್ಲ ಮಾಡಿರೋದು ಅಂದರೆ ಅವಳು ಅಷ್ಟು ದೊಡ್ಡ ಲಾಯರಾ ಅಂತ ಕೇಳಿದಾಗ, ದೊಡ್ಡ ಲಾಯರಲ್ಲ, ಅವ್ರು ತುಂಬ ಅವಳು ತುಂಬಾ ಚಾಲಾಕಿ, ಅವಳು ಅಷ್ಟು ಸಾಮಾನ್ಯದವಳಲ್ಲ ಅಂತ ಹೇಳಿದಾಗ, ಓ ಹೌದಾ, okay okay, carry on carry on ಅಂತ ಶರಣ್ ಒಳಗಡೆ ಬಂದು ಬೃಂದಾಳಿಗೆ ಹೇಳ್ತಾನೆ.
ನೋಡಿದೀಯಾ ಬೃಂದ, ಅಪ್ಪನ ವಿರುದ್ಧ ನನ್ನ ಭಾರ್ಗವಿನೇ ಕೇಸ್ ಆಡ್ತಾ ಇರೋದು ಅಂತ ಹೇಳಿದಾಗ, ಏನು ನಿನ್ನ ಭಾರ್ಗವಿನಾ? ಹೌದು ಮತ್ತೆ, ಅವಳು ನನ್ನ ಪ್ರೀತಿ ಅಲ್ವಾ, ಅದಕ್ಕೆ ನಾನು ನನ್ನ ಭಾರ್ಗವಿ ಅಂತ ಹೇಳ್ತೀನಿ ಅಂತ ಹೇಳಿದಾಗ ಬೃಂದ, ಏನು ಮಾತಾಡ್ತಾ ಇದ್ದೀರಾ, ನಾನು ನಿಮ್ಮ ಹೆಂಡ್ತಿ, ನೀವು ನನಗೆ ಮಾತ್ರ ಸಂಬಂಧಪಟ್ಟಿರೋರು ಅಂತ ಹೇಳಿದಾಗ, ನೀನು ಹೆಸರಿಗೆ ಮಾತ್ರ ಹೆಂಡ್ತಿ, ಇನ್ನು ಹದಿನಾಲ್ಕು ದಿವಸ ಮಾತ್ರ ಇದೆ, ಆಮೇಲೆ ನಾನೇನು ಅಂತ ತೋರಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ ಚರಣ್. ಈ ಕಡೆ ಅರ್ಜುನ್ ವಂದನಾ ಜೊತೆ ಮಾತಾಡೋಕ್ಕಂತ ಹೊರಗಡೆ ಕರೆದಿರ್ತಾನೆ. ಆಗ ವಂದನಾ ಅಲ್ಲಿಗೆ ಬಂದು ಹಗ್ ಮಾಡೋಕೆ ಅಂತ ಬರ್ತಾಳೆ. ಆಗ ಅರ್ಜುನ್ thanks ಕೊಟ್ಟು ಅವಳನ್ನ ದೂರ ನಿಂದಿರ್ಸ್ತಾನೆ. ಆಗ ವಂದನಾ, ಯಾಕೆ ಅರ್ಜುನ್ ಅಷ್ಟೊಂದು ಮುಜುಗರ ಮಾಡ್ಕೋತೀಯಾ, ನಾವು ಇವತ್ತಿಲ್ಲ ನಾಳೆ ಕಪಲ್ಸ್ ಆಗೋರಲ್ವಾ, ಯಾಕೆ ಮುಜುಗರ ಪಟ್ಕೋತೀಯಾ ಅಂತ ಹೇಳಿದಾಗ, ವಂದನಾ ನಿನಗೊಂದು ವಿಷಯ ಹೇಳಬೇಕು ಅಂತ ನಾನಿಲ್ಲಿ ಕರೆದಿದ್ದು ಅಂತ ಹೇಳಿದಾಗ, ಏನು ಹೇಳು, ಬೇಕಾದರೆ ಸಾಯಂಕಾಲವರೆಗೂ ನಾವು ಇಬ್ಬರು ಮಾತಾಡ್ತಾನೇ ಇರೋಣ ಅಂತ ಹೇಳಿದಾಗ, ವಂದನಾ ದಯವಿಟ್ಟು ಅರ್ಥ ಮಾಡ್ಕೊ, ನನಗೆ ಈ ಮದುವೆ ಇಷ್ಟ ಇಲ್ಲ, ನಾನು ಬೇರೆ ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ, ನನಗೆ ನೀನು ಇಷ್ಟ ಇಲ್ಲ, ಅರ್ಥ ಮಾಡ್ಕೊ ಅಂತ ಹೇಳಿದಾಗ, ಇಷ್ಟು ದಿನ ನಾನು ನಿನ್ನ ಪ್ರೀತಿ ಮಾಡಿದೆ, ನನ್ನ ನೀನು ಅರ್ಥ ಮಾಡ್ಕೋ, ಪ್ಲೀಸ್ ಅರ್ಜುನ್ ನನ್ನ ಕೈ ಬಿಡಬೇಡ, ನಾನು ನಿನ್ನ ತುಂಬ ಪ್ರೀತಿ ಮಾಡ್ತೀನಿ ಅಂತ ಹೇಳಿದಾಗ, ಇಲ್ಲ ವಂದನಾ ಇದು ನಡೆಯೋ ಹಾಗಿಲ್ಲ, ನಾನು ಅವಳನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ, ಅವಳು ಇಲ್ಲದೆ ಇರೋ ಜೀವನನ ನನ್ನ ಕಲ್ಪನೆನೂ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ಅರ್ಜುನ್ ಹೇಳಿದಾಗ, ಹೌದಾ ಸರಿ, ಹಾಗಾದರೆ ನೀನು ಅವಳನ್ನೇ ಪ್ರೀತಿ ಮಾಡು ಅಂತ ಹೇಳಿದ್ದನ್ನು ಕೇಳಿ ಅರ್ಜುನ್ಗೆ ಖುಷಿಯಾಗಿ, ಓ thank you thank you ನಿನ್ನನ್ನು ಅರ್ಥ ಮಾಡ್ಕೊಂಡಿದ್ದಕ್ಕೆ ಅಂತ ಹೇಳ್ತಾನೆ. ಅದಕ್ಕೆ ಸಡನ್ಲಿ ವಂದನಾ, ನೀನು ಅವಳನ್ನ ಲವ್ ಮಾಡಿದರೆ ನನ್ನೇ ಮದುವೆ ಮಾಡ್ಕೋಬೇಕು, ಏನು ಅಂದ್ಕೊಂಡಿದ್ಯಾ ನನ್ನ? ನಾನು ಚಿಕ್ಕವಳಾಗಿದ್ದಾಗಿಂದ ನಾನೇನು ಇಷ್ಟಪಟ್ಟಿದ್ದೀನೋ ಅದನ್ನು ನಮ್ಮಪ್ಪ ತಂದು ಕೊಟ್ಟಿದ್ದಾರೆ, ಯಾವತ್ತೂ ನನಗೆ ಯಾವುದು ಇಲ್ಲ ಅನ್ನೋ ಕೊರತೆ ಯಾವತ್ತೂ ಇಲ್ಲ, ಹಾಗಾದರೆ ಇವತ್ತು ನಿನ್ನ ಇಷ್ಟಪಟ್ಟಿದ್ದೀನಿ, ನೀನು ಹ್ಞೂ ಅನ್ನೋ ಹ್ಞೂ ಅನ್ನೋ, ನೀನು ಯಾವತ್ತಿದ್ರೂ ನನ್ನವನೇ, ನೀನು ನನಗೆ ಮಾತ್ರ ಸ್ವಂತ, ನೀನು ಏನು ಮಾಡಿದರೂ ನನ್ನಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ನಿನಗಿಷ್ಟ ಇರಲಿ ಬಿಡಲಿ, ನೀನು ಸಾಯೋವರೆಗೂ ನನ್ನ ಗಂಡನಾಗೆ ಬದುಕಿರಬೇಕು ಅಂತ ಅರ್ಜುನ್ನ ಕೊಳ್ಪಟ್ಟಿ ಹಿಡಿತಾಳೆ. ಆಗ ಅರ್ಜುನ್, ಹೇ ವಂದನಾ ಮರ್ಯಾದೆಯಿಂದ ಕೈ ತೆಗಿ, ಇಲ್ಲ ಅಂದರೆ ನೋಡು ಅಂತ ಹೇಳಿದಾಗ, ಅದೇನು ಮಾಡ್ಕೋತೀಯ ಮಾಡ್ಕೋ, ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಲ್ಲ ಅಂತ ವಂದನ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಪೊಲೀಸ್ ಸ್ಟೇಷನ್ನಲ್ಲಿ ವಿಕ್ರಮ್ ಕೂತಿರ್ತಾನೆ. ಆಗ ಪೊಲೀಸ್ನ ಕಂಡು, ಸಾರ್ ಸಾರ್ ಬಿಟ್ಬಿಡಿ ಸಾರ್, ಇಲ್ಲಿ ಒಳಗಡೆ ತುಂಬಾ ವಾಸನೆ ಬರ್ತಾ ಇದೆ ಅಂತ ಹೇಳುವಾಗ ಹೊರಗಡೆಯಿಂದ ಶ್ಯಾಮ್ ಲಾಯರ್ ಬರ್ತಾನೆ. ಸ್ವಲ್ಪ ಅವ್ರ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳಿದಾಗ, ಓಕೆ ಮಾತಾಡ್ಕೊಳ್ಳಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾನೆ. ಆಗ ಶ್ಯಾಮ್ ವಿಕ್ರಮ್ಗೆ ಕೇಳ್ತಾನೆ, ವಿಕ್ರಮ್, ಆ ಸಂಧ್ಯೆನ ಎಲ್ಲಿ ಬಚ್ಚಿಟ್ಟಿದೀಯಾ ಹೇಳ್ಬಿಡು ಅಂತ ಕೇಳಿದಾಗ, ಏನು ಎಲ್ಲರೂ ಬಂದು ಬಂದು ನನಗೆ ಕೇಳ್ತಾ ಇದ್ದೀರಾ, ಅವಳು ಎಲ್ಲಿ ಹೋದ್ಲೋ ಏನೋ ನನಗೇನು ಗೊತ್ತು, ಆ ಪೊಲೀಸು ಹಾಗೆ ಕೇಳ್ತಾನೆ, ನೀವು ಹೀಗೆ ಕೇಳ್ತೀರಾ, ನಾನೇನು ಮಾಡಲಿ, ಅವಳು ಎಲ್ಲಿ ಓಡೋದ್ಲೋ ಏನೋ ನನಗೆ ಗೊತ್ತಿಲ್ಲ ಅಂತ ಪೊಲೀಸ್ ಸ್ಟೇಷನಲ್ಲಿ ಮಾತಾಡ್ಕೋತಾರೆ. ಈ ಕಡೆ ಕೋರ್ಟಲ್ಲಿ ಜೆ ಪಿ ಸರ್ನ ಕಾಣೋಕೆ ಅಂತ ಭಾರ್ಗವಿ ಬಂದಿರ್ತಾಳೆ. ಆಗ ಜೆ ಪಿನ ಕಂಡು, ಸರ್ ನಮಸ್ತೆ ಸರ್ ಅಂತಾಳೆ. ಅದಕ್ಕೆ ಜೆ ಪಿ, ಓ ನೀನಾ, ಹೇಳು ಏನು ಬಂದಿದ್ದು ಅಂತ ಕೇಳಿದಾಗ, ಸರ್ ನೀವು ಎಂಥ ದೊಡ್ಡ ಲಾಯರ್ ಅಂತ ನನಗೆ ಇವತ್ತು ಗೊತ್ತಾಯ್ತು ಸರ್, ಆದರೆ ಮುಂಚೆ ನಮ್ಮ ಮನೇಲೆಲ್ಲ ನಿಮ್ಮ ಬಗ್ಗೆ ಕೇಸ್ ತೊಗೊಂಡಾಗ ಎಲ್ಲರೂ ಯಾಕೆ ಆ ಕೇಸ್ ತೊಗೊಂಡಿದೀಯಾ ಬಿಟ್ಬಿಡು ಅಂತ ಹೇಳ್ತಾ ಇದ್ದರು. ಆದರೆ ಈಗ ನನಗೆ ಸಪೋರ್ಟ್ ಮಾಡೋರು ಇದ್ದಾರೆ ಸರ್, ನಮ್ಮಮ್ಮ ನನಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದಾಳೆ. ಇನ್ನು ಮುಂದೆ ನಿಮ್ಮ ಆಟ ಏನೂ ನಡೆಯಲ್ಲ, ಇಷ್ಟು ದಿನ ನಿಮ್ಮ ಕಾಲ ಇತ್ತು, ಈಗ ಜನ ಚೇಂಜ್ ಆಗಿದ್ದಾರೆ ಸರ್, ಚೇಂಜ್ ಕೇಳ್ತಾ ಇದ್ದಾರೆ ಅಂದಮೇಲೆ ಈ ಭಾರ್ಗವಿ ಎಲ್ ಎಲ್ ಬಿ ಏನು ಅಂತ ನಿಮಗೆ ತೋರಿಸ್ತೀನಿ, ನೋಡ್ತಾ ಇರಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ ಭಾರ್ಗವಿ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡಾಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.